ಬಾಲ, ಅದಕ್ಕೆ ಚಿಕ್ಕವನ್ ತೊಡೆ ಮೇಲೆ ಕೂತಿದಿ ನೋಡೋದು, ಹೊಟ್ಟೆ ಒಳಗೆ ಪಾಪ ಅವನೇ ಪಾಪ ಕಣವ. ಬಾ ಬಾ ಕುತ್ಕೋತೆಗೆ. ಇರ್ಲಿ ಬಿಡತ್ತೆ, ಇರ್ಲಿ ಬಿಡಿ, ಕುತ್ಕೊಳ್ಳಂತೆ. ಇನ್ನೊಬ್ಬೆಲ್ಲ ಹೋದ್ನ ಕಣೆ, ರೊಯ್ಯಿನ ಜೊತೆ ಹೋದ್ನಲ್ಲ ರೊಯ್ಯ, ಅದೇನ ಅಂಗಡಿ ಕರ್ಕ ಹೋಯ್ತು. ಈ ಈ ನನ್ನ ಮಗ ಓನೇ ಇಲ್ಲ ಇವನು, ಅವ್ರು ಚಿಕ್ಕವನ್ ಬಿಟ್ಬಿಟ್ಟು. ಯಾಕ್ಲೆ ಚಿಕ್ಕವನ್ನೇ ಕಾಯ್ಕೊಂಡ್ ಕೂತಿದ್ದ ನೀನು? ಅಯ್ಯೋ ನನ್ನ ಮಗನೇ, ಹ್ಞೂ, ಅವ್ರ ಚಿಕ್ಕವನ್ನೇ ಕಚ್ಕೊಂಡ್ ಕುಂತವನೆ. ಇಲ್ಲೇ ಇದೆಯಾ? ಬರೀಕು ಮಗನೇ ನೀನು ಊರ್ಗೆ ನಡ್ಲ ಊರ್ಗೆ ಹೋಗದ?
ಬರಲ್ಲ, ಇಲ್ಲೇ ಇರ್ತೀನಿ.
ಇಲ್ಲೇ ಇಟ್ಕೊಬಿಟ್ಟೆ ಇರು, ಇರ್ಲ ಆಯ್ತು. ನಿಮ್ಮ ಅಯ್ಯನ್ಗೂ ನಿಮ್ಮ ಅಮ್ಮನ್ಗೂ ಹೊಲ ಉತ್ಕೊಂಡು ಇದ್ಬಿಡು ಇಲ್ಲೇ. ಮತ್ತೆ ಬರ್ನೇ ಬೇಡ ನೀನು, ಕರ್ಕೊಂಡ್ ಬರ್ಬೇಡ ಕಣೆ ಮಗ, ಕರ್ಕೊಂಡ್ ಕಣೆ, ನಿಮ್ಮ ಮನೆಯೊಳಗೆ ಸೇರ್ಸ್ಬಿಡ ಕಣೆ. ಇರ್ಲಿ ಇಲ್ಲೇ, ಹೆಂಗಂತ ನೋಡಿ ಇಲ್ಲೇ ಇರ್ತೀನಿ ಅಂತ. ಬರಕಿಲ್ಲ ಊರ್ಗೆ, ಅಲ್ಲಿ ನಡ್ಲ ಆರ್ ಕಟ್ಟದ ಅರ್ಲ.
ನಾನು ನಾನು
ಮತ್ ನೀನು ಆರ್ ಕಟ್ಟನಲ್ಲಿ ಇಲ್ಲೇ ಚಿಕ್ಕವನ್ ಹಿಡ್ಕೊಂಡ್ ಕುಂತಿದೀಯೇ, ಬರಕ್ಕೆ ಊರ್ಗೆ?
ಬರಲ್ಲ ಬರಲ್ಲ.
ಆಯ್ತು ಕರ್ಕೊ ಚಿಕ್ಕವನ್ನೇ, ಚಿಕ್ಕವನ್ನೇ ಕರ್ಕೊಂಡ್ ನಡಿಯಪ್ಪ ಊರ್ಗ್ ಬಾ ಚಿಕ್ಕವನು, ನಿಮ್ ಚಿಕ್ಕವನ್ನೇ ನಡಿ ಕರ್ಕೊಂಡು. ನಿಮ್ ಚಿಕ್ಕವ ಬಂದ್ರು ಬಂದಿಯಾ? ನೋಡವ್ವ ನೋಡು, ಒಂದೇ ಸತಿಗೆ ಹಂಗೂ ಅಂದನು. ಹ್ಮ್ ಹ್ಮ್ ಕಳ್ ನನ್ನ ಮಗನ ಕರ್ಕೊಂಡ್ ನಡಿಲ್ಲ ಮತ್ತೆ ನಿಮ್ ಚಿಕ್ಕವನ್ನ ಬರಕಿಲ್ಲ ಅಂತಳಲ್ಲ. ಕಳಿಸ್ರು ಕರ್ಕ ಹೋಯ್ತೀವಿ, ಕಳಿಸಿ ಒಂದ್ ಐದು ತಿಂಗಳು ಇಸ್ಕೊಂಡು ಮಾಡ್ಬಿಟ್ಟು ಕಳಿಸ್ತೀವಿ ಅಂತೆ. ಇನ್ ನೀವು ಮಾಡ್ದೆ ನಾವ್ ಮಾಡ್ತಿದ್ವಾ? ಅಯ್ಯೋ ಹೋಗಿ, ಇನ್ನು ಅವ್ರಪ್ಪ ಸಪ್ಕಾಯ್ತಾರೆ ಇವ್ಳಿರಕ್ಕೆ ಹೆಂಗೋ ಮಾತಾಡ್ಕೊಂಡು ಕತಾಡ್ಕೊಂಡು ಸುಮ್ಮನೆ ಅವ್ರೆ. ಇವಳು ಏನಾರು ಅತ್ತ ಗಿತ್ತಾಗ ಹೋದ್ರೆ ಸಪ್ಕಾಯ್ತಾರೆ. ಇನ್ನು ನಮಗೂ ತಾನೇ ಈಗ ಇನ್ನೇನು ಕೆಲ್ಸ ಇರೋದು, ಮಾಡ್ಕತೀವಿ ಹೋಗಿ. ಪಾಪ ಎಲ್ಲ ನಿಮ್ಮ ಯಾಕೆ ಓಡ್ಸಿದ್ರೆ ಹೆಸರು ಬಂದದ ಅದು, ಅದಕ್ಕೆ ಹಂಗಂದಿರಿ ನೀವು? ಏಯ್ ನೀವು ಸರಿ ಬಿಡಿ. ಅಲ್ಲ ನಿಮ್ಮ ಏನು ಓಡಿಸಿದಿರಿ ನಮ್ಮ ಯಾಕೆ ಏನು ಓಡಿಸಿದಿರಿ? ಅಲಕನ್ ಬಿತ್ತೇಮ ಅದಕ್ಕೆ ಬಿತ್ತೇಮ ಅದಕ್ಕೆ ಹಂಗಂದಿರಿ? ನಾವು ಚೆನ್ನಾಗಿ ನೋಡ್ಕೊಳಕ್ಕೆ ಇಲ್ವಾ ನಿಮ್ಮ ಮಗಳನ್ನ? ಅಯ್ಯೋ ಹ್ಞೂ, ನಿಮ್ಗಿನ್ ಚೆನ್ನಾಗಿ ನೋಡ್ಕೊತೀವಿ ನಾವು. ಅಲ್ಲ ಅಪ್ಪ ಎರಡು ಮಕ್ಳು ಸಾಕಿದ್ರಿ, ಅವಳಿ ಮಕ್ಳ, ಅವಳಿ ಮಕ್ಳು ಸಾಕೋದೇನ ಸುಲಭವ? ಸೊಸೆಯ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದೀರಿ. ನಿಮ್ಮ ಬಗ್ಗೆ ನಾವುಗಳು ಮಾತಾಡ್ಬಿಟ್ರೆ ಬಾಯಿಗಳು ಸುರಿದು ಬಿಡ್ತವೆ. ಸುಮ್ಮನಿರಿ ಬುಂಡ ಅದಕ್ಕೆ ಹಂಗಂದಿರಿ. ಕಳಿಸ್ಕೊಡಿ, ಲಕ್ಷ್ಮಿ ಬೇರೆ ಅಲ್ಲ, ನನಗೆ ಪುಟ್ಟಿ ಬೇರೆ ಅಲ್ಲ, ಇಬ್ರು ಒಂದೇ ಇರ್ಲಿ, ಬೇಜಾರು ಮಾಡ್ಕೋಬೇಡಿ. ಅವಳೇ ಯಾಕೋ ಮನ್ಸು ಕೊಡ್ತಾ ಇಲ್ಲ ಹೋಗಕ್ಕೆ. ಅವ್ನು ನನ್ನ ಮಗ ಏನೇನೋ ಅಂದ್ಬಿಟ್ಟವನಲ್ಲ, ಅದಕ್ಕೆ ಬೇಜಾರು ಮಾಡ್ಕೊತಾಳವಳು. ಕಿತ್ತೋ ನನ್ನ ಮಗ ಏನೇನೋ ಪಾಪ ಅವ್ರ ಭಾವ ಅಂದ್ರೆ ಅಣ್ಣನಿಗಿಂತ ಹೆಚ್ಚಾಗಿ ನೋಡ್ತಾಳೆ. ಆಮೇಲೆ ಸೋಮಪ್ಪನ ಅಷ್ಟು ಆಸೆ ಮಾಡ್ತಾಳೆ ಅಣ್ಣ ಅಣ್ಣ ಅಂತ. ಅವ್ರ ಮೇಲೆ ಸಂಬಂಧ ಕಟ್ಟಿದ್ನಲ್ಲ ನನ್ನ ಮಗ, ಅದಕ್ಕೆ ಬೇಜಾರು ಮಾಡ್ಕೊತಾಳೆ. ಅವ್ರು ಹೇಳಿದ ನಿಜ ಅನ್ಕೋತಾರೆ, ನಾನು ಹೋಯ್ಕಿಲ್ಲ ನಾನು ಅಂತ ಅಂತಾಳೆ. ಅಲ್ಲ ಅವ್ನು ಬೊಗಳ್ತಾನ ಬಿಡಿ, ನಾಯಿ ಬೊಗಳು ದೇವ್ರ ಕಾಳದ ಬಿತ್ತೆಮ್ಮ. ಅಲ್ಲ ಅಂತ ನನ್ನ ಮಗ ಆಗಿದ್ರೆ ನಾನು ಇರ್ತಿ ಬೋಸ್ರಿ ಹೆಂಗಿದಾಳೋ ಏನೋ ಎಂತು ಅಂತ ನೋಡಕ್ ಬರ್ದಾನೆ ಅವನು. ಎರಡನೇ ಮದುವೆ ಆಯ್ತದ್ನ, ಎರಡನೇ ಮದುವೆ ಆಗಿ ಅವಳು ಸರಿ ಕಲ್ಸವಳೆ, ಎಲ್ಲ ಊರ್ಕೊಂಟಲ್ಲ ನೋನ್ಗೆ ಎಲ್ಲನೂ ಹೊಂಟ್ಕೋ, ದುಡ್ಡು ಕಾಸು ಒಡವೆ ಎಲ್ಲ ಹೊತ್ಕೊ ಹೋಗವಳೆ. ಗೋರ್ಕೊಂಡು ಹೋಗೋದೊಂದು ಹೇಳಿರಿ, ಬಟ್ಟೆ ಬರೆ ಸೀರೆ ಗೀರೆ ಅವಳ ಹೊಸ ಹೊಸ ಸೀರೆ ಅಲ್ಲೇ ಆಗ್ತಾವಿ ನಾನು ಮಡಿಕೊಂಡಿದ್ದು ರೇಷ್ಮೆ ಸೀರೆಗಳ ಅವೆಲ್ಲ ನೂನ್ಗೆ ಹೊತ್ಕೊಂಡೋಗಳೆ ಅವ್ರ ಅತ್ತೆವ. ಚೆನ್ನಾಗಿ ಮಾಡಳಕ ಸುಮ್ಕಿರಿ, ಹಂಗೆ ಮಾಡ್ಬೇಕು ಕಣ ಅವ್ರಿಗೆ. ಅಲ್ಲ ಹೆಂಗ್ ನೋಡ್ಕೊತಿದ್ಲು ಪುಟ್ಟಿ ಚೆನ್ನಾಗಿರ್ತಿತ್ತಿಲ್ವಾ? ಬೋಸ್ಲಿ ಅವ್ನು ಬೋಸ್ಲಿ, ಅಯ್ಯೋ ಅವ್ನ ಸುದ್ದಿ ಯಾಕೆ ಬಿಡಿ. ಬೋವ ಬಾ ಹೋಗದ ಪುಟ್ಟಿ ನಡಿ. ಇಲ್ಲಕ್ಕ ಸುಮ್ಕಿರತ್ತೆ, ನೀವು ಬೇಜಾರು ಮಾಡ್ಕೋಬೇಡಿ, ನಾನು ಇಲ್ಲೇ ಇರ್ತೀನಿ ಕ ಸುಮ್ಕಿರಿ. ಅಯ್ಯೋ ಪಾಪ ಅಕ್ಕನಿಗೂ ನೀವೇ ಮಾಡಿದಿರಿ, ನನಗೂ ಚಂದವ ನಂಗೆ ನಿಜಕ್ಕೂ ಯಾಕೋ ಮನಸ್ಸು ಒಪ್ತಿಲ್ಲ ಕಣತ್ತೆ, ತಪ್ಪು ತಿಳ್ಕೊಬೇಡಿ. ಇಷ್ಟೆಲ್ಲ ಮಾಡಿದಿರಿ, ಬಂದು ಶ್ರೀಮಂತ ಕರೆ ಮಾಡಿದಿರಿ, ಇನ್ನು ನಾವು ಆಸೆ ಪಟ್ಟರು ಸರಿ ಆತದ? ಅಯ್ಯೋ ಭಗವಂತ, ನಿಮ್ಗಳಿಗೆ ಹೇಳಕ್ಕಾಯ್ಕಿಲ್ಲ ಕಣವ. ಸುಮ್ಮನೆ ನಡಿ ನೀನು, ಹೋಗು ಬಟ್ಟೆ ಹಾಕೋಗು ಬ್ಯಾಗೆ. ಲಕ್ಷ್ಮಿ ಹೋಗಿ ತಕೋಗು ಬಟ್ಟೆಗಳ. ನಿಮ್ದು ಅಮ್ಮಯ್ಯ ಕಣತ್ತೆ, ನಿಮ್ಮ ಕಾಲು ಕಟ್ಕೊತೀನಿ, ಕರಿಬೇಡಿ ನಿಮ್ದು ಅಮ್ಮಯ್ಯ. ನೋಡಿ ನಾನೇ ಬರ್ತೀನಿ, ನನ್ಗೆ ಯಾವಾಗ ಬರಬೇಕು ಅನ್ನಿಸ್ತದಾಗ ಬರ್ತೀನಿ ಕಣತ್ತೆ. ಇದು ಒಂದು ವಿಷಯದಲ್ಲಿ ನಾನು ಬಲವಂತ ಮಾಡಬೇಡಿ. ನೋಡಿ ಈಗ ನೀವು ಶ್ರೀಮಂತ ಶಾಸ್ತ್ರ ಮಾಡಕ್ಕೆ ಅಂತ ಬಂದ್ರಿ, ಮಾಡಿಸ್ಕೊಳ್ಳಿ, ನಾನು ನಿಮಗೆ ಬೇಜಾರು ಮಾಡಬೇಕು ಅನ್ನೋದಿಲ್ಲ. ನನ್ನ ಮಗನ ಮಾತಾಡಿರೋ ಮಾತುಗಳು ನಾನು ಎದೆಲ್ಲಿ ನಿಂತವೆ ಕಣತೆ. ಪಾಪ ಬಾವನ್ಗೂ ಸೋಮಪ್ಪನಿಗೂ ನಾನು ದೂರ ಓಡ್ಸೋಕೆ ನನಗೆ ಇಷ್ಟ ಇಲ್ಲ. ಬ್ಯಾಡಿ ನಿಮ್ದು ಅಮ್ಮ ಕಣತೆ, ನಿಮ್ಮ ಕಾಲ್ಗಾರ ಬೀಳ್ತೀನಿ, ನನ್ನ ಬಲವಂತ ಮಾಡಬೇಡಿ ನೀವು. ಇಲ್ಲಾಂದ್ರೆ ನಾನು ಯಾವತ್ತೋ ಬರೋನು, ನಾನು ಬರಂಗಿದ್ದಿದ್ರೆ ನನ್ಗೆ ಯಾಕೋ ಮನ್ಸು ಹೋಗ್ತಾ ಇಲ್ಲ ಕಣತೆ. ಹಂಗ ಆದದ್ಲೆ ಅವ್ರೇನೋ ಬೊಗಳ್ತಾರೆ ಕಣ್ ಮಗ, ಅವ್ನು ಬೊಗಳವನೇ ಅಂದ್ಬಿಟ್ಟು ನೀನು ಹಿಂಗೆ ತಲೆಗೆಡ್ಸ್ಕೊಂಡಂಗ ನಿಮ್ಮ ಅಕ್ಕ ಮನೆಗೆ ಬರೋಕಿಲ್ವಾ ನೀನು? ನಿಮ್ಮ ಅಕ್ಕನ ಮನೆಗೆ ಬರೋಕಿಲ್ವಾ ಹಂಗಾರೆ ನೀನು? ಬಿಟ್ಬಿಡೋದಾದ್ರೆ ಹೇಳು, ಕಂಡೀಷನ್ ಆಗಿ ಬಿಟ್ಬಿಡ್ತೀನಿ ಅಂತ. ಅದಕ್ಕೆ ಹಂಗಂದ್ಯ ನೀನು? ಆ ಬೊಗಳನ ಕಚ್ಚಕ್ಕಿಲ್ಲ ನಂಗೆ, ಆ ನನ್ನ ಮಗನಿಗೂ ಎದ್ರಕೊಂಡು ಕೂತ್ಕೊಂಡಾರ. ಬೇಡ ಕಣತೆ, ಆ ನನ್ನ ಮಗ ಬಂದವನು ಕರೆಯಕ್ ಬಂದಿದ್ನಲ್ಲ, ಆಗ ಎಲ್ಲರಿಗೂ ಹೇಳ್ಬಿಟ್ಟು ಹೋಗೋನಿಲ್ವ ಆ ಕಡೆಯಿಂದನೂ. ಅವ್ರ ಬಾವನ್ ಮಾಡ್ಕೊಂಡವಳೆ ಹಂಗೆ ಹಿಂಗೆ ಅಂತ ಏನನ್ನ ಮಾತಾಡೋನಿಲ್ಲ ಓಪನ್ ನನ್ನ ಮಗ ಕಿತ್ತೊಂದು ನನ್ನ ಮಗ. ಅದ್ನ ಸುಳ್ಳು ಅಂತ ನಾನು ತೋರಿಸ್ಬೇಕು ಅತ್ತೆ. ನಾನು ಬಂದು ನಮ್ಮ ಬಾವನ್ ಒಂದು ಕೆಟ್ಟ ಹೆಸರು ತರ್ಸಕ್ಕೆ ನಂಗೆ ಇಷ್ಟ ಇಲ್ಲ ಕಣತೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಅಪ್ಪನ ಬಿಟ್ಬಿಟ್ಟು ಬರೋಕೆ ನನಗೆ ಯಾಕೋ ಮನ್ಸು ಒಪ್ಪಕ್ಕಿಲ್ಲ. ನಾನು ಮಾಡಿದ ಪಾಪ ಅನ್ಯಾಯಕ್ಕೆ ಇವತ್ತು ನಮ್ಮ ಅಪ್ಪ ಕುರುಪ್ತಾ ಕುಂತದೆ, ಪ್ರೀತಿ ಮಾಡ್ಬಿಟ್ಟು ಓಡೋದೆ ಅನ್ಕುಟ್ಟೆ. ಈಗ ಏನು ನೆಮ್ಮದಿಗಿದ್ದಾನೆ ನಾನು. ಅವನ ಜೊತೆ ಹೋಗಿ ಅನ್ಭವಿಸ್ಬಾರ್ದು, ನಾನು ಅನ್ಭವಿಸಿ ನಮ್ಮ ಅವ್ವರ್ಗೆ ನೋವು ಕೊಟ್ಟೆ ನಾನು. ಈಗ್ಲಾರು ನಮ್ಮ ಅವ್ವ ಅಪ್ಪನ ಸೇವೆ ಮಾಡ್ತೀನಿ ನಾನು. ನಾನು ಎಲ್ಲೂ ಕರಿಬೇಡಿ ನಿಮ್ದು ಅಮ್ಮಯ್ಯ. ಸರಿ ಆಯ್ತು ಆಯ್ತು, ನೀನು ಒಳ್ಳೋದು ಕರೆಯೋದು ಮಾತ್ರ ಮಾಡ್ಬೇಡ ಕಣವ, ನಮ್ಗೆ ಬೇಜಾರಾಯ್ತದ ನಮಗೆ. ಆಯ್ತು, ನೀನು ಇಷ್ಟವ, ನಿನಗೆ ಎಲ್ಲಿ ಇಷ್ಟ ಆಯ್ತದೋ ಅಲ್ಲಿರು ಸರಿಯಾ? ನಾವು ಆಗಾಗ ಬಂದು ನೋಡ್ಕೊ ಹೋಯ್ತಾ ಇರ್ತೀವಿ. ಇನ್ನೇನು ನೋಡ್ಲಾ ನಿಮ್ಮ ಚಿಕ್ಕವ್ ಬರಕಿಲ್ಲ ಅಂತಲ್ಲ ಮತ್ತೆ, ನೀ ನೋಡ್ರಿ ನಿಮ್ಮ ಚಿಕ್ಕವನ್ ಬಿಟ್ಬಿಟ್ಟು ಬರಕಿಲ್ಲ ಅಂತೀಯೇ. ಐಕ್ಳುಗಳು ಇಲ್ಲೇ ಇಳಿಸ್ಬಿಟ್ಟೋಗಿ. ಅಯ್ಯೋ ಅಯ್ಯೋ ಓದಿ ಚೆನ್ನಾಗಿರಕಿಲ್ಲ ಕಣವ ನಿನ್ನ ಮಕ್ಳು ಇಬ್ರುವೇ ಹಿಡ್ಕೊಂಡ್ರೆ ಹೆಂಗ ಅಮ್ರಕತ್ತಾರ ಗೊತ್ತಿಲ್ಲ. ನಿನ್ ಓಡಾಡಕ್ ಬಿಟ್ಟಾರ ಎತ್ಕೊ ಎತ್ಕೊ ಅನ್ಕೊಂಡು ಸುಮ್ಕಿರು ಬೆಳಕಟ್ಟೆ. ಏನ್ ಮಾಡಕ್ಕೆ ಹೊಟ್ಟೆ ಉರಿಸ್ತಾರೆ, ಸುಮ್ನಿರು. ಹೆರಿಗೆ ಆದ್ಮೇಲೆ ಬೇಕಾರೆ ನಿಮ್ಮ ಅಕ್ಕನ ಇರ್ಸ್ಕೊಳ್ಳಿ ಒಂದ್ ಎರಡು ತಿಂಗಳು, ಆಗ ಬರ್ತಾರೆ, ಆಗ ನೋಡ್ಕೊಳ್ಳಿ ಹೊಡ್ತ್ವ. ಅಯ್ಯೋ ನಾವ್ ಯಾರು ಮನೆ ಇರ್ನೇಬೇಕನವ, ಇಲ್ಲಾಂದ್ರೆ ಅಡುಗೆ ಮಾಡಕ್ ಬಿಟ್ಟಾರ. ಅದು ಇದು ಇದು ಅದು ಅಂತ ಎಲ್ದಾಡೋದು ಒಲೆ ಮೇಕೆ ಹೋಗಿ ಎತ್ತವೆ. ಅದಕ್ಕೆ ನಮ್ಗೆ ಎದ್ರಕೊಂಡು ಮನೆ ಹತ್ರ ಯಾರಾದ್ರೂ ಕಾಯ್ನೇ ಬೇಕು ಐಕಳ್ನ ಹುಷಾರಾಗಿ ನೋಡ್ಕೋಬೇಕನವ. ಇಬ್ರು ಹೊಟ್ಟೆ ಬಾಕ್ರು. ಅಯ್ಯೋ ಅನ್ನ ಇಲ್ದೆ ಹೋದಾಗಲೇ ಕೇಳ್ತವೆ ಅನ್ನ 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 ಅಂತ. ಹಂಗೆ ಇವರು ಕಳ್ಳನ್ ಮಕ್ಳು ಬರಕಿಲ್ವ ಹಂಗಾರೆ? ಬಂದಿದ್ರು ಒಂದ್ ಎರಡು ತಿಂಗಳಾರು ಮಾಡವ್ ಕಣವ. ಅದೇ ಇಲ್ಲ ಬೇಜಾರು ಮಾಡ್ಕೊಬಿಡಿ ಕಣತೆ, ಪಾಪ ನಿಮ್ಮನ್ನ ಬೇಜಾರು ಮಾಡಕ್ಕೂ ನಂಗೆ ಇಷ್ಟ ಇಲ್ಲ. ಮಾತಾಡ್ದಾನೆ ಇದ್ರು ಇದಿಲ್ಲ, ನಿಮ್ದು ಅಮ್ಮ ತಪ್ಪು ತಿಳ್ಕೊಬಿಡಿ ನನ್ನ. ಸರಿ ಬಿಡ್ರವ, ಏ ಬಿಡ್ಲೆ ತಗೆ, ಬಿಡವ ಬೇಡ ಬಿಡತ್ತಾಗೆ. ಅದು ಯಾಕೆ ಬೇಕು ಅವಳ ಮನ್ಸಲ್ಲಿ ಬರ್ಬೇಕು ನಾ ಆಸೆ ಇದ್ರೆ ಬತ್ತೀನಿ, ಬರ್ದಾನೆ ಇರ್ತಿತ್ತಾಗೆಲ್ಲ ಬತ್ತಿತ್ತಿಲ್ವಾ? ಏನೋ ಮನ್ಸಿಗೆ ನೋವು ಮಾಡಕ್ ಮಾತಾಡ್ಬಿಟ್ಟ ನಿಮ್ಮ ಮಗ, ಅದಕ್ಕೆ ಬೇಜಾರು ಮಾಡ್ಕೊತಾಳೆ. ತಲೆ ಕೆಡ್ಸ್ಕೊಬೇಡ ಬಿಡು, ಒಳ್ಳೇದಾಯ್ತದೇವ, ಒಳ್ಳೇದಾಲಿ. ನಾವು ಬತ್ತಿರ್ತೀವಿ ಆಗಾಗ. ಹಿರಿಯರ್ಗೆ ಗಂಟೆ ಇಲ್ಲೇ. ಅಯ್ಯೋ ಹ್ಞೂ ಇಲ್ಲಿ ರಕ್ಕದ ಸುಮ್ಕಿರಿ ಇಲ್ಲ ಕಣ, ಬತ್ತೀವಿ ಬಂದಿ ಬಂದಿ ಆಗಾಗ ಹೋಯ್ತೀವಿ ಅಂತ ಸುಮ್ಕಿರಿ ಇಲ್ಲ ಕಣ. ಅಲ್ಲಿ ಹುಸಿಯ ಹೊಲ್ತಾವ ಕೆಲಸ ಅದೇ. ಇಸ್ಕೊಳ್ಳಿ ನಿಮ್ಮ ಅಕ್ಕನ ಇಲ್ಲೇ. ಹ್ಞೂ ಹಂಗಂದಿನ ಅಕ್ಕನ ಕಳ್ಸಕ್ಕಿಲ್ಲ ಏನು, ನಿನ್ನ ಅಕ್ಕನ ಇಲ್ಲೇ ಹೇಳಿನಿ ಬಾವನ್ಗುವೆ, ಅಕ್ಕನ ಇಲ್ಲೇ ಇರ್ಸ್ಕೊತೀವಿ ಕಣ್ ಬಾಬಾ ಅಂತ. ಆಯ್ತು ಇರ್ಸ್ಕೊಳ್ರವ ಅಂತ ನಮ್ಮ ಬಾವನುವೆ. ಅದಕ್ಕೆ ಇರ್ಲಿ ಅಂತ. ಇನ್ನೇನು ಮಾಡಿರಿ? ಏನು ನಾನು ಒಂದೇ ಸಮ ಒಳ ಕಾಯ್ಕೊಂಡು ಕುತ್ಕೊಳಕ್ಕದ, ಏನು ಒತ್ತಾಗೋಗದೆ ಟೈಮ್ ಆಗೋಗದೆ. ಈಗಳಿಗೆ ನಂಗಳಿಗೋ ಇನ್ನು ಕಾಯ್ನೆ ಬೇಕು ಒಬ್ರು ಯಾರಯ್ಯ. ಹ್ಞೂ ಜೊತೆಲಿ ರೀ, ಯಾರು ಒಬ್ರು ಜೊತೆಲೇ ಇರಿ. ಮೈಯೆಲ್ಲ ಕಣ್ಣಾಗಿರ್ಬೇಕೀಗ. ಲಕ್ಷ್ಮಿ ಹೋಗವ ಮತ್ತೆ ಹೋಗು, ಒತ್ಲಂತೆ ಹೊಂಡದ ಮಳೆ ಹೊತ್ತು ರೆಡಿಯಾಗಿ ಹೋಗು. ಹ್ಞೂ ಸರಿ ಅತ್ತೆ ಆಯ್ತು. ಅವ್ನು ಬರ್ನೇ ಇಲ್ವಲ್ಲ ಇನ್ನೊಬ್ಬ ರಾಮ. ಅಯ್ಯೋ ಅವಕ್ಕೇನು ಒಂಚೂರು ಮಕ ಸಿಟ್ಬಿಟ್ಟು ಬಟ್ಟೆ ಹಸ್ತಾಕುವೆ ಹೋಗು, ನೀನು ಸೀರೆ ಉಟ್ಕೋಗು. ಅಯ್ಯೋ ಇರೋ ಹೋಗಿರಂತೆ ನಾಳೆಗೆ, ಏನಂಗ ಆತ್ರ ಮಾಡಿರಿ ನೀವು, ಇರಿ ನಾಳೆಗೆ ಹೋಗಿರಂತೆ. ಅಯ್ಯೋ ಒಬ್ಬಿಟ್ಟು ಗಿಬ್ಬಿಟ್ಟು ಏನೋ ಮಾಡ್ತಾಳೆ ತಿನ್ಕೊ ಹೋಗಿರಂತೆ. ಅಯ್ಯೋ ಹ್ಞೂ ಬಂದು ಮೂರು ದಿವಸ ಆಗದೆ ಅಲ್ಲಿ ಏನೋ ಎಂತ ನೋಡ್ಬೇಡ್ದರು. ಅಯ್ಯೋ ಸುಮ್ಕಿರಿ ಇಲ್ಲ ಕಣ, ಇಲ್ಲಿ ಕುತ್ಕೊಳಕದ ಇಲ್ಲ ಬತ್ತೀವಿ ಕತೆ, ಇನ್ನೇನು ಎರ್ಗೆ ಗಿರ್ಗೆ ಆದ್ರೆ ಬತ್ತೀವಿ. ಹೊಸ ಹುಷಾರಾಗಿ ನೋಡ್ಕೊಳ್ರೋ ನೀವು, ಇರಿ ಎಲ್ಲೂ ಹೋಗ್ಬೇಡಿ.
ಇನ್ನೇನು ನಾವು ಇನ್ನೇನು ಮಾಡಂಗಿದ್ದದು ನೋಡಿ, ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಇರವ ಬಂದಲ್ಲಿ ಇರು ಅಂದ್ರೂ ಹಿಂಗೆ ಮನ್ಸನ್ನೇ ಕೊಡಕ್ಕಿಲ್ಲ. ಏನು ಮಾಡವ ಹೇಳಿ, ನಾವು ಇಲ್ಲೇ ಕುತ್ಕೊಳಕ್ಕಾಗದ ನಿಮ್ಮ ಕಣ್ಮಟ್ಟಿಗೆ? ಹಂಗೆ ಗುಂಡನೆ ಬಿಟ್ಟೋಗನೆ ಮನೆ ಸೋರ್ತದಲ್ಲ, ಮನೆನಾರೇ ಉಂಟುಸ್ಬಿಟ್ಟು ಕಟ್ಟಿಸ್ಕೊಡ್ತೀವಿ. ಅದೇನು ಇದು ಮಾಡಿ ಅಂದ್ರೆ ನೀವು ಒಪ್ಪನೆ ವಲ್ರಲ್ಲ ನೀವು. ಯಾಕೆ ನಾವೇನು ಬೇರೆಯವ್ರ ಹಿಂಗೆ ಆಡ್ತಿರಲ್ಲ ಚಂದ ಹಿಂಗೆ? ಅಲ್ಲ, ಏನು ಅನ್ನಕ್ಕೆ ಜನಗಳು ನೋಡೋರು ಬೀಗ್ತೀವರ ಅಷ್ಟೊಂದು ಬತ್ಕೊಂಡು ಬಾಳಾಡ್ತಾರೆ, ಇವು ಅಮ್ಮವ್ರನ್ನ ಹಿಂಗೆ ಇರ್ಸೋರಲ್ಲ ಅನ್ಕೊಳಕಿಲ್ವಾ? ನಿಮ್ಗೇನು ಕಾಸ ವಾಪಸ್ ಕೊಡಿ ಅಂತ ಕೇಳ್ತಿದ್ವ ನಾವು? ಹಿಂಗೆ ಆಡ್ತಿರಲ್ಲ ಹಿಂಗೆ ನೀವು. ಅಯ್ಯೋ ಹ್ಞೂ ಕಣ್ರೋ, ಇಷ್ಟೆಲ್ಲ ಮಾಡಿ ನಿಮ್ಮ ಕೈಲಿ ಮನೆ ಕಟ್ಟಿಸ್ಕೊಂಡ್ರೆ ನಮ್ಗೆ ಅದೇ ನಮಗೆ ಮಾನ ಮರುವುದಿಲ್ಲ ಅಂತಾರೆ ಅಷ್ಟೇ. ಬೇಡ, ನೀವು ಮಾಡಿರೋದನ್ನೇ ನಾವು ತೀರ್ಸಕ್ಕಾಗಿಲ್ಲ ನಿಮ್ಮ ಋಣ ನಮ್ಮ ತಲೆ ಮೇಲೆ ಸುಮ್ಕಿರಿ ಬಿಕ್ಕೆಮ್ಮ. ಯಾಕಂಗಂದಿರಿ? ಅಲ್ಲ ಕಣ್ರೋ, ಈಗ ನನ್ನ ಮಗ ಪೆದ್ದ ಅನ್ಬಿಟ್ಟು ನಿಮ್ಮ ಮಗಳನ್ನ ಕೊಡ್ನಿಲ್ಲ ಅಂದಿದ್ರೆ ಇವತ್ತು ನಮ್ಮ ಮನೆ ಬೆಳೀತಿತ್ತ? ಮನೆ ಬೆಳೀತಿತ್ತ ಹೇಳು? ಈಗ ಚಿಂದಂಗೆ ಮುಟ್ನಂಗೆ ಎರಡು ಮಕ್ಳು ಹುಟ್ಟವೆ. ಇವತ್ತು ನಮ್ಮ ಮನೆ ಬೆಳೀತದೆ ನಿಮ್ಮಿಂದ ತಾನೇ, ನಿಮ್ಮ ಮಗಳಿಂದ ತಾನೇ. ನೀವು ಒಳ್ಳೆ ಚೆನ್ನಾಗಂತ ಇದ್ದೀರಿ ಕಣ್ರೋ, ಈಶೋ ಕಂಟನ್ನಿಲ್ವಲ್ಲ ಈಗ ಚೆನ್ನಾಗಂತ ಇದ್ದೀರಿ ನೀವು. ಅವೆಲ್ಲ ಮನ್ಸಲ್ಲಿ ಮಡಿಕಬೇಡಿ, ಮನೆ ಸೋರ್ತಾ ಕುಂತದೆ. ಎಲ್ಲರಿಗೆ ಸದ್ಯಕ್ಕೆ ಕಟ್ಟಾಗಂಟವ. ಇನ್ನು ಬಸ್ರಿ ಮನೆ ಇಟ್ಕೊಂಡು ಮನೆ ಉಂಟಿಸ್ನಬಾರ್ದು. ಎಲ್ಲರೇ ಬಾಡಿಗೆ ಮನೆ ನೋಡ್ಕೊಳ್ಳಿ, ಊರೊಳಗೆ ಎಲ್ಲಾರು ಬಾಡಿಗೆ ಗಿಡಿಗೆ ಮನೆಗಳು ಸಿಗಕ್ಕಿಲ್ವಾ? ಹಂಚಿನ ಮನೆ ಗಿಂಚಿನ ಮನೆ, ಅಯ್ಯೋ ಮನೆಗಳಿಗೆ ಸಿಗ್ತವೆ ಮನೆಗಳು ಅವೇ. ಈಗೆಲ್ಲವ ಚಂದ ಚೆನ್ನಾಗಿ ಕಟ್ಕೊಂಡು ಕಟ್ಕೊಂಡು ಮನೆಗಳು ಬಿಡ್ತಾರೆ, ಮನೆಗಳಿಗೆ ಸಿಗ್ತವೆ ಕಣ್ರೋ. ಮಾಡ್ಕೊಳ್ಳಿ, ಮನೆ ಸೋರ್ತದೆ, ತಮಾಷೆ ಆಡ್ಬೇಡಿ ನೀವು ಬಾಂಟಿ ಮನೇಲಿ. ಅದೇನು ಹೆರಿಗೆ ಒಂದು ಆದ್ಮೇಲೆ ಅದೇನು ಕುಂತ್ಕೊಂಡು ಅವನು ಹಂಗಂತ ಗುಂಡಣ್ಣ ಅವತ್ತು ಮಾಡೋಯ್ತಲ್ಲ, ಸೋರ್ತಿತ್ತಲ್ಲ, ಅದಕ್ಕೆ ಈ ಮನೆ ಒಳಗೆ ಅದು ಹೆಂಗಿರ್ಸ್ಕೊಂಡವ್ರು ಕರ್ಕ ಬನ್ನಿ ಅಂತ ಅದಕ್ಕೆ ಅವನೇ ಹೇಳ್ಬಿಟ್ಟೋಗಿದ್ದು. ಆಯ್ತು ನೋಡ್ತೀವಿ ಬಿಡಿ, ಊರೊಳಗೆ ಎಲ್ಲಾರು ಬಾಡಿಗೆ ಮನೆನೇ ಮಾಡ್ಕೊತೀವಿ, ಇನ್ನೇನು ಮಾಡೋದು, ಮಾಡ್ಕೊಳ್ಳಿ. ಇದನ್ನೇ ಉಂಟು ಸುಸ್ಬಿಟ್ಟು ಬೇಕಾರೆ ಕಟ್ಕೊಳಕ್ ಆಯ್ತದೆ. ಅಯ್ಯೋ ಬೇಡ ಸುಮ್ಕಿರಿ ಬಿತ್ತೆಮ್ಮ, ಏನೋ ಬೇಕಾದ್ರೆ ಈಗ ಸದ್ಯಕ್ಕೆ ಬಾಡಿಗೆ ಮನೆ ಮಾಡ್ಕೊಂಡು ಇರ್ತೀವಿ. ಈಗ ಏನು ಬೇಡ, ಈ ಸತಿ ಹೊಸಿಯ ಶುಂಠಿ ಹಾಕಿವಿ, ಮುಂದಿನ ಸತಿಗೆ ಮಾಡ್ಕೊತೀವಿ ನಾವು. ನಿಮ್ದು ಅಮ್ಮಯ್ಯ ನೀವು ಇನ್ನೂ ಭಾರ ಓಡಿಸ್ಬಿಡಿ ನಮಗೆ. ನಿಮ್ದು ಅಮ್ಮಯ್ಯ ಅಂದ್ಬಿಡ್ತೀನಿ ನಾನು, ಸುಮ್ಮನಿದ್ಬಿಡಿ ನೀವು. ಅವರು ಬೈತಾರೆ ಹಿಂಗೆ ನೆನೆದಿಸ್ಲಿವೆ ಏನು ನೋಡಲ್ಲ, ಅವ್ರ ಕೈಲಿ ಇಷ್ಟೊಂದು ಖರ್ಚು ಮಾಡ್ಸಿದೆಯಲ್ಲ ನೀನು ಅಂತ ನನಗೆ ಬೈತಾ ಕುಂತಿದ್ರು. ಆಗ ನಾನು ಹಂಗಂದೆ, ನಾನೇನು ಹೇಳಕ್ ಹೋಗಿದ್ನ, ಇದಕ್ಕೆ ಹಿಂಗೆ ಅಡಿರಿ ನೀವು ಅಂತ ನಾನು ಹಂಗಂದೆ. ಬೇಡ, ನಾನೇ ನೀವು ಮಾಡಿ ಸೀಮಂತ ಕರೀವ ಅಂತ ಅಂದಿದ್ನ, ಅವರೇ ತಂದಿರೋದಕ್ಕನೋ ಮರೆಯ ಅಂತಂದೆ. ಬೈತಾ ಕುಂತಿದ್ರು. ಅವ್ರು ಮಾಡ್ತಾರೆ ಮಾಡ್ತಾರೆ ಅಂದ್ಬಿಟ್ಟು ನಾವು ಮಾಡಿಸ್ಕೊಂಡ್ರೆ ನಮ್ಗೆ ಬೆಲೆ ಇದ್ದದ, ನಿನ್ಗೆ ಹೆಂಗೆ ಗೊತ್ತಾಗಕ್ಕಿಲ್ವಾ ಅಂತ ನಾನು ಬೈತಾ ಕುಂತಿದ್ರು. ಅಯ್ ಬೀಗ್ರೆ ಯಾಕಂಗಾಡರು, ನಾವೇನು ಬೇರೆಯವ್ರಂತ ನಮ್ಮನ್ನ ಬೇರೆಯವ್ರು ನಂಗೆ ನೋಡ್ತಾರೆ ಕಣಪ್ಪ, ಅದೇ ಬೇಜಾರು. ಅಯ್ಯೋ ಹಂಗಲ್ಲ ಕಣ್ ಬಿತ್ತೆಮ್ಮ, ಹಂಗಲ್ಲ, ಹಿಂಗೆ ಖರ್ಚು ಮಾಡ್ಸಿದ್ರೆ ಚಂದವ ಅಂತ ಹಂಗ ಅಂತಾರೆ ಕತೆ ಅವರು. ನಾವೆಲ್ಲರೂ ಮನೆ ನೋಡ್ಕೊಂಡು ಕರ್ಕೊ ಹೋಯ್ತೀವಿ ಸುಮ್ಕಿರಿ. ಆಯ್ತು, ಎಲ್ಲಾರೇ ನೋಡಿ ಊರೊಳಗೆ ಬೇಕಾದ್ರೆ ಬಾಡಿಗೆ ನಾವೇ ಕಟ್ಕೊಂಡು ಹೋಯ್ತೀವಿ, ಬೇಕಾದ್ರೆ ಬೋಗೆಗೆ ಕಾಕಿಸ್ಕೊಟ್ಟವು ನೋಡ್ತೀವಿ ಬಿಡಿ, ನೋಡ್ಕೊತೀವಿ. ಇನ್ನೇ ನಾವು ಅದನ್ನೇ ನಾನು ಹಂಗೆ ಮಾತಾಡ್ಕೊಂಡಿವಿ, ಗಂಡು ಇರ್ತೀವಿ. ಈ ಮನೇಲಿ ಆದದ ಮಳೆ ಎಲ್ಲ ಸೋರ್ತದೆ, ಹೆರಿಗೆ ಆದ್ಮೇಲೆ ಮಗಿನೇಲಿ ಮನ್ಸ್ಕೊಳ್ಳೋದು ಅಂದ್ಬಿಟ್ಟು ಹಂಗಂದೆ. ಅದಕ್ಕೆ ಆಯ್ತು ಎಲ್ಲರೂ ನೋಡ್ತೀನಿ ತಡೀಲಿ ಮನೆ ಅಂತ ಅಂದವ್ರೆ ಕತೆ. ನೀವು ತಲೆಗೆಡ್ಸ್ಕೊಬೇಡಿ, ಸುಮ್ಮನಿರಿ. ಸರಿ ಕಣ್ ಬಿತ್ತೇವ. ಆ ಮಗಿ ರಾಮ ಬರ್ನೇ ಇಲ್ವಲ್ಲ, ಕರ್ಕೊಂಡು ರಾಮನ್ನ ಅದೆಲ್ಲ ಅಂಗಡಿ ಕರ್ಕ ಅಂಗಡಿ ಕರ್ಕೊಂಡು ಕರ್ಕೊಂಡು ಹೋಗಂತೀನಲ್ಲ, ಎತ್ಕೊ ಹೋಗವ್ರೆ ಲಕ್ಷ್ಮಿ. ಹ್ಞೂ ತಟ ತನ ಉಂಡವ ಈಗ ಉಂಡು ಮತ್ತೀಗ. ಹ್ಞೂ ಸರಿ ಅತ್ತೆ ಆಯ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.